ನೋಡಿ, ಈಗ ನಾವು ಗಣೇಶ್ ಗುಹೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಗಣೇಶ್ ಗುಹೆ ಮತ್ತು ವ್ಯಾಸ ಗುಹೆ ಅಂದ್ಬಿಟ್ಟು ಎರಡಿದೆ.
सिक्के निकाल के मुझे दे दीजिए। ये देख लो, जहाँ गणेश जी ने
ನೋಡಿ, ಇದು ಗಣೇಶನ ದರ್ಶನ ಮಾಡ್ಕೊತಾ ಇದ್ದೀವಿ. ಮತ್ತು ಇಲ್ಲಿ ನೋಡಿ, ಇದು ಪೂರ್ತಿ ಇತಿಹಾಸ ಇದೆ ಇಲ್ಲಿ. ನೋಡಿ, ಪೂರ್ತಿ ಎಲ್ಲರೂ ಓದ್ಬೋದು.
अಷ್ಟು ದೊಡ್ಡದಾಗಿತ್ತು.
ನೋಡಿ, ಈಗ ತಾವೀಗೇನು ನೋಡಿ, ಈಗ ತಾವು ನೋಡ್ತಾ ಇರೋದು
बारिश कितनी है? हम हमको
ತಾವು ನೋಡ್ತಾ ಇರೋದು ಇದು ಗಣೇಶ್ ಗಣೇಶ ಗುಹೆ. ಮತ್ತು ಸರ್, ಅದು ಇದಲ್ವಾ ಅದು ಮಾರ್ಗ?
ये ये पढ़ने
ಸರ್, ಯಾವ ಕಡೆ? ನೋಡಿ ಇದು.
हाँ, पढ़ने वाला चीज है।
ನೋಡಿ, ಇದು ಇದು ಗಣೇಶನ ಗುಹೆಯಲ್ಲಿ ಬರೆದಿರೋಂಥ
इसका ले लो, उसका ले लो, पढ़ने वाले कोई दिक्कत नहीं।
ನೋಡಿ ಇದು. ಸರ್, ಒಂಚೂರು ನೀವು ಹಂಗೆ ಹೇಳ್ಕೊಂಬಂದ್ಬಿಟ್ಟಿದ್ದೀನಿ, ಬರ್ದಿದ್ದ ಹಂಗೆ ಇಲ್ಲಿಂದ ಇಲ್ಲಿಂದ ಹೋಗ್ಬೇಕಲ್ವಾ ನಾವು? ಹಾಂ, ಹೇಳಿ ಬನ್ನಿ ಹಂಗೆ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
चलो दर्शन करो, आगे बढ़ो।
ಜ್ಞಾನಾರ್ಥವಾಚಕಿ ಯಶ್ಚ ಯಶ್ಚ ನಿರ್ವಾಣಯಶ್ಚ ತಯೋರಿಷ್ಟಂ ಪರಂ ಬ್ರಹ್ಮ ಗಣೇಶಂ ಪ್ರಣಮಾಮ್ಯಹಂ.
चलो बढ़ो, आगे बढ़ो।
ಸರ್ವವಿಘ್ನ ವಿನಾಶಾಯ ಸರ್ವಕಲ್ಯಾಣ ಹೇತವೇ ಪಾರ್ವತಿ ಪ್ರಿಯಪುತ್ರಾಯ ಗಣೇಶಾಯ ನಮೋ.
ಇಲ್ಲಿ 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 ಸರ್ ಸರ್ ಇಲ್ಲಿಂದ ಇಲ್ಲಿ ಸರ್. ಸರ್ವ ಸರ್ವ ವಿಘ್ನ ವಿಘ್ನ ವಿನಾ ವಿನಾಶಾಯ ಸರ್ವ
ಸರ್ವವಿಘ್ನ ಸರ್ವ ವಿನಾಶಾಯ ಸರ್ವಕಲ್ಯಾಣ ಹೇತವೇ ಪಾರ್ವತಿ ಪ್ರಿಯಪುತ್ರಾಯ ಗಣೇಶಾಯ ನಮೋ ನಮಃ.
ಸಾಯ ನಮೋ ನಮಃ. ಈಗ ಹೇಳಿ.
ಪಾಶಾಂಕುಶಾಪೂಪ ಕಪಿತ್ಥಜಂಬು ಸ್ವದಂತ ಸ್ವತಂತ್ರ ಪಾಶಾಲ ಸ್ವದಂತಶಾಲೋಕ್ಷಮ ಸ್ವಸಹಸ್ತೆ
ಗುಸಲಡ್ಡು ಕಂಚ
ಸ್ವಸ್ಥಸ್ತೆ
ದತ್ತೇ ಸದಾ ಯಶ್ಚರುಣಾರ್ಮಭೂಃ ಪಾಯಾತ್ಸ ಯುಷ್ಮಾ ಪಾಯಾಶ್ಚ ಯುಷ್ಮಾನ್ ತರುಣೋ ಗಣೇಶ.
ಅಯಾತು ಸ ಶಮ ಗಣೇಶ.
ನಮ್ದು ಬೇರೆ, ನಮ್ದು ನಮ್ದು
ತರುಣ ಗಣಪತಿ.
ನೋಡಿ, ಇದು ಇಲ್ಲಿ ಗಣೇಶನ ಗುಹೆಯಲ್ಲಿ ಇದು ಪಂಡಿತ್ ಇದ್ದಾರೆ.
ತಗೊಳ್ಳಿ, ಶ್ಲೋಕ ಚೆನ್ನಾಗಿದೆ.
ಪ- ಪಂಡಿತ್ ಜಿ, ಆಪ್ಕಾ ನಾಮ್?
पंडित जी कैसे है? अच्छा, ये भैया फोटो नहीं, आचार्य बेनी प्रसाद भट्ट। फोटो अंदर का नहीं, अंदर का फोटो मना है।
ನೋಡಿ, ಗಣೇಶನ ಗುಹೆ ಇದು. ನಾವೀಗ ಗಣೇಶನ ಗುಹೆಗೆ ಹೋಗ್ತಾ ಇದ್ದೀವಿ.
जी। यहाँ से दो सौ मीटर होगा।
ಸರ್, ಇಲ್ಲಿ ಹಂಗೆ ಬನ್ನಿ, ಇಲ್ಲಿ ಹಂಗೆ ಹೇಳ್ತಾ ಇದ್ದೀನಿ ನಾನು ಹಾಗೆ ರೆಕಾರ್ಡ್. ಗಣೇಶ ಪೂಜೆ ಪೂಜನೆ ವಿಘ್ನ ಆ, ನಿರ್ಮೂಲಂ ಜಗತ್ ಭವೇತ್ ಭವೇತ್.
ಗಣೇಶ ವಿಘ್ನಂ ನಿರ್ಮೂಲಂ ಜಗತಾಂ ಭವೇತ್. ಅದು ಪೂಜೆಗಳದ್ದು ಬಿಡಿ.
ನೋಡಿ, ಇದು ಇದು ಗಣೇಶ ಗುಹೆ. ತಾವೀಗ ಏನು ನೋಡ್ತಾ ಇದ್ದೀರಾ, ಈ ಗಣೇಶ ಗುಹೆನಲ್ಲಿ
ಇದು ಇಲ್ಲಿಂದ ತಕ್ಕೊತೀನಿ ಜಾಗ. ಇಲ್ಲಿ ಜ- ಈ ಕಡೆ
ಗಣೇಶ ಗುಹೆನಲ್ಲಿ ಇಲ್ಲೇನೆ ನೋಡಿ, ಇಲ್ಲಿ ವ್ಯಾ ಮಹಾಭಾರತನ ವ್ಯಾಸ ಮಹರ್ಷಿಗಳು ಗಣೇಶನ ಕೈನಲ್ಲಿ ಕುಂಡಿಸಿ ಬರ್ಸಿದ್ದಕ್ಕೆ ಇದಕ್ಕೆ ಗಣೇಶ ಗುಹೆ, ವ್ಯಾಸ ಗಣೇಶ ಗುಹೆ ಅಂತ ಕರೀತಾರೆ.
ಸ್ವರೂಪ ಅಂತ ಅಷ್ಟೇ.
ಇದೆಲ್ಲ ನೋಡಿ, ಇದು ಎಲ್ಲ ಮ- ತಾವು ಗುಹೆಗಳನ್ನ ನೋಡ್ತಾ ಇದ್ದೀರಾ. ಶುರು ಕರ್ ದೀಜಿಯೆ.
यहाँ पे जो है गणेश जी ने महाभारत और पुराण को जो है लिपिबद्ध किया है, ठीक है। व्यास जी वक्ता थे और गणेश जी लेखक थे। तो यहाँ पे गणेश जी के दर्शन मात्र से ही जो है विघ्नों का नाश हो जाता है। ऐसे भगवान श्री गणेश जी हैं यहाँ। बोलो गणेश गणपति महाराज की जय।
ನೋಡಿ, ಇದು ಪಂಡಿತರು ಇಲ್ಲಿನ ಗುಹೆ ಬಗ್ಗೆ ತಮಗೆ ಸವಿಸ್ತಾರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ.